ಮಾತನ್ನ ಸಣ್ಣ ಕರ್ಣ ಆ ಹೋಗುವ ಸಂದರ್ಭದೊಳಗ, ಕರ್ಣ ಹೋಗುವ ಸಂದರ್ಭದೊಳಗ ಒಬ್ಬ ಬ್ರಾಹ್ಮಣ ಬಂದ. ನನ್ನ ಹಸಿವೆ ಆಗ್ಯದ, ಒಂದು ರೊಟ್ಟಿ ಕೊಡು ಅಂತಂದವ. ಆಗ ಕರ್ಣ ಅಂದ, ನಾ ಸಂಚಾರ ಮಾಡ್ತಾ ಇದ್ದೀನಿ, ಈಗ ಎಲ್ಲ ಎಲ್ಲ ಕಡೆ ತಿರುಗಾಡ್ತಾ ಇದ್ದೀನಿ, ಈಗ ನನ್ನ ಹತ್ರ ಒಂದು ರೊಟ್ಟಿ ಅಲ್ಲ, ಒಂದು ತುಣುಕು ಅನ್ನ ಕೂಡ ಇಲ್ಲ ಅಂತಂದವ. ನಿನಗೆ ಬೇಕಾದ್ರ 1 ಎಕರೆ ಜಮೀನು ಬೇಡಿದ್ರು ಬೇಡು ಕೊಡ್ತೀನಿ, ಒಂದು 10 ಎಕರೆ ಜಮೀನು ಬೇಡು ಕೊಡ್ತೀನಿ, ಬೇಕಾದ್ರೆ 1 ಕೆಜಿ ಬಂಗಾರ ಬೇಡು ನಿನಗೆ ಕೊಡ್ತೀನಿ. ಆದ್ರೆ ಈ ಸಂದರ್ಭದೊಳಗ ನಾ ಸಂಚಾರ, ನಾನು ಪಾದಯಾತ್ರೆ ಮುಖಾಂತರ ಹೊರಟೀನಿ, ಈಗ ನನ್ನ ಹತ್ರ ಒಂದು ತುಣುಕು ಅನ್ನ ಕೂಡ ಇಲ್ಲ ಎಂಬ ಮಾತನ್ನ ಕರ್ಣ ಆ ಬ್ರಾಹ್ಮಣನಿಗೆ ಹೇಳ್ದ. ಆಗ ಬ್ರಾಹ್ಮಣ ಅಂದ, ನೀ 1 ಕಿಲೋ ಬಂಗಾರ ಕೊಟ್ಟರು ಹೊಟ್ಟಿ ತುಂಬ್ತದ, 100 ಎಕರೆ ಜಮೀನು ಕೊಟ್ಟರು ನಾನು ಹೊಟ್ಟಿ ತುಂಬಂಗಿಲ್ಲ, ಒಂದು ತುತ್ತು ಅನ್ನ ಕೊಟ್ಟರು ನಾನು ಹೊಟ್ಟಿ ತುಂಬ್ತದ. ನೀ ಕೊಡ್ಲಿಲ್ಲ ಅಂದ್ರ ಹೋಗ್ಲಪ್ಪ, ಯಾರ ಮನ್ಯಾಗ ಸಿಗ್ತದ ಅದರೇ ಒಂದು ಬೆರಳು ಮಾಡಿದ್ರೆ ತೋರಿಸು ಅಂತಂದ. ಆಗ ಕರ್ಣ ಏನ್ ಮಾಡ್ದ, ಆ ಮನಿಗೆ ಹೋಗು, ಬೆರಳು ಮಾಡಿ ತೋರಿಸ್ತಾ, ಮನ್ಯಾಗ ಹೋಗು, ಅಲ್ಲಿ ಹೋಗು, ನಿನಗೆ ಅನ್ನ ಸಿಗ್ತದಂತ ಬೆರಳು ಮಾಡಿ ತೋರಿಸ್ದ ಕರ್ಣ. ಯಾರಿಗೆ? ಬ್ರಾಹ್ಮಣ. ಆ ಬ್ರಾಹ್ಮಣ ಹೋಗಿ ಅಲ್ಲಿ ಅಲ್ಲಿ ಪ್ರಸಾದ ಮಾಡಿ ಆನಂದ ಹೊಂದಿ ಹೋಗ್ಬಿಟ್ಟ. ಯಾವಾಗ ಕೊನೆ ಅಂತ್ಯಕಾಲ ಬತ್ತು, ಯಾರ್ದು? ಕರ್ಣನ ಅಂತ್ಯಕಾಲ ಬತ್ತು. ಯಾವಾಗ ಅರ್ಜುನನ ಬಾಣ ಕರ್ಣನ ಎದೆಯಾಗ ಹೋಯ್ತು, ಯಾವಾಗ ಕರ್ಣನ ಪ್ರಾಣ ಹೋಗಾಕ ಶುರು ಮಾಡ್ತದ, ಕೇವಲ ಎರಡೇ ಎರಡು ನಿಮಿಷನಾಗ ಅವನ ಪ್ರಾಣ ಹೋಗುವ ಸಂದರ್ಭ ಬರ್ತದ. ಆ ಸಂದರ್ಭದೊಳಗೆ ಅವನಿಗೆ ಎಲ್ಲಿ ಹಸಿವೆ ಆಗ್ತದೆ? ಯಾರೀಗ? ಕರ್ಣನಿಗೆ ಎಲ್ಲಿ ಹಸಿವೆ ಆಗ್ತದೆ. ಆಗ ಶ್ರೀಕೃಷ್ಣ ಪರಮಾತ್ಮ ನೆನೆಸ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ರಥದಿಂದ ಬಂದು ಅವನ ಹತ್ರ ಬಂದು ನಿಂದಿರ್ತಾನೆ. ಯಾಕಪ್ಪ ನೆನೆಸಿದೆ ಅಂತ ಕೇಳ್ದ. ಯಪ್ಪ, ನನಗೆ ಪ್ರಾಣ ಹೋಗಾಗ್ತದೆ ಈಗ, ಆದ್ರೆ ನನಗೆ ಬಹಳಷ್ಟು ಹಸಿವೆ ಆಗ್ಯದ, ಒಂದು ತುತ್ತು ಅನ್ನ ಕೊಡು ಅಂತಂದ. ಆಗ ಶ್ರೀಕೃಷ್ಣ ಪರಮಾತ್ಮ ಅಂತಾನ, ಅಲ್ಲಪ್ಪ, ಹಿಂದೊಮ್ಮೆ ನೆನಪಿಸ್ಕೊಳ್ಳು, ಹಿಂದೊಮ್ಮೆ ನೆನಪಿಸ್ಕೊಳ್ಳು. ಏನಂತಂದ್ರ, ಒಬ್ಬ ಬ್ರಾಹ್ಮಣ ನಿನ್ನ ಹತ್ರ ಬಂದ, ಒಂದು ತುಣುಕು ರೊಟ್ಟಿ, ಒಂದು ತುತ್ತು ಅನ್ನ ಕೊಡೋತ್ ಕೇಳ್ದ, ನೀ ಇಲ್ಲ ಅಂತಂದಿ. ಬಂಗಾರ ಕೊಡ್ಲಿ ಅಂತ ಕೇಳ್ದಿ, ಅನ್ನ ಮತ್ತು ಹೊಲ ಕೊಡ್ಲಿ ಕೊಡ್ಲಿ ಅಂತ ಕೇಳ್ದಿ. ಆದ್ರೆ ನೀ ಅವಾಗ ಕೊಟ್ಟಿಲ್ಲ, ಈಗ ಹೆಂಗ್ ಸಿಗ್ತದ? ಅವಾಗ ಕೊಟ್ಟಿಲ್ಲ, ಈಗ ಹೆಂಗ್ ಸಿಗ್ತದ ಅಂತ ನಾವು, ಈಗ ಹೆಂಗ್ ಸಿಗ್ತದ? ಆಗ ಹೋಗ್ಲಪ್ಪ, ಇಲ್ಲಪ್ಪ, ನನಗೆ ಭಾಳ ಹಸಿವೆ ಆಗ್ಯದ, ನನ್ನ ಪ್ರಾಣ ಹೋಗಾಗ್ತಾ ಇದೆ, ಏನಾದ್ರೂ ಕೊಡು ಅಂತ ಕೇಳಿದಾಗ, ಹೋಗ್ಲಪ್ಪ, ಆ ಬ್ರಾಹ್ಮಣನಿಗೆ ಯಾರಾದ್ರೂ ಮನೆಯರ ತೋರಿಸಿದೆ? ಹಾ ತೋರಿಸಿನಿ. ಏನು ಹ್ಯಾಂಗ್ ತೋರಿಸಿದೆ? ಬೆರಳು ಮಾಡಿ ತೋರಿಸಿದೆ ಅಂತ ಕೇಳಿದಾಗ, ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಆ ಬೆರಳ ತೋರಿಸಿರುವಂತ ಬೆರಳನ್ನ ನೀ ಬಾಯೊಳಗೆ ಇಟ್ಕೋ, ಚೀಪು, ಊಟ ಮಾಡಿದಂತ ಸಂತೋಷ ನಿನಗೆ ಆಗ್ತದೆ ಅನ್ನೋ ಮಾತನ್ನು ಹೇಳಿದಾಗ ಆ ಬೆರಳನ್ನು ಚೀಪಿ ಅವ ಪ್ರಾಣ ಬಿಟ್ಟ ಅಂತ ಅವನ ಒಂದು ಮಹಾಭಾರತದೊಳಗೆ ಬರ್ತದೆ. ಅದ್ರ ಸಲುವಾಗಿ ಯಾರಾದ್ರೂ ನಿಮ್ಮ ಮನೆಗೆ ಭಿಕ್ಷುಕರು ಬಂದರೂ ಕೂಡ ನೀವೇನು ಊಟ ಮಾಡ್ತಿಲ್ಲ ಅದೇ ರೊಟ್ಟಿ ಕೊಡ್ರಿ. ಒಂದು ವೇಳೆ ನೀವು ಏನು ಮಾಡ್ತೀರಿ, ನಿಮ್ಮ ಕಂಪ್ನಿ ಏನು ಮಾಡ್ತದ, ಪಾಪ ಹೊರಗಿರ್ತದೆ, ನೀವೇ ಮಾಡಿ ಏನು ಮಾಡ್ತೀರಿ ನೀವು ಗೊತ್ತಾ? ಯಾರಾದ್ರೂ ಭಿಕ್ಷುಕ ಬಂದ್ರೆ ನಿನ್ನಿಂದ ಮನೆ ನೀಡ್ತೀರಿ, ನಿನ್ನಿಂದ ಮನೆ ನೀಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವ್ರು ಮನುಷ್ಯರಲ್ಲ.
ಅವರು ಮನುಷ್ಯರು ನಮ್ಮಂಗದ, ನಮ್ಗೆ ಅವ್ರಿಗೆ ಎರಡು ಕಣ್ಣು, ನಮಗೂ ಎರಡು ಕಣ್ಣು, ಎರಡು ಕಾಲು. ಯಾಕೆ ಪರಿಸ್ಥಿತಿ ಹೆಂಗಾಗ್ಯದ? ದೇವರು ಮಾಡಿರುವಂತ ಲೀಲೆ ಅದು. ಅವ್ರು ನಮಗೆ ನೀಡಂಗ್ ಮಾಡ್ಯಾನ, ಅವ್ರಿಗೆ ಭಿಕ್ಷೆ ಬೇಡಂಗ್ ಮಾಡ್ಯಾನ. ಮುಂದಿನ ಜನ್ಮ ನಾವು ಭಿಕ್ಷೆ ಬೇಡಂಗ್ ಮಾಡಿದ್ರೆ ಏನ್ ಮಾಡ್ಬೇಕು? ಅದ್ರ ಸಲುವಾಗಿ ಯಾರಾದ್ರೂ ಒಂದು ಅಫಜಲ್ಪುರ ಮುತ್ಯರು ಏನ್ ಹೇಳ್ಯಾರಪ್ಪ ಅಂತಂದ್ರೆ, ಏನು ಸಂದೇಶ ಹೇಳೋಗ್ಯಾರ ಅಂತಂದ್ರೆ, ಯಾರಾದ್ರೂ ಭಿಕ್ಷುಕರು ನಿಮ್ಮ ಮನೆಗೆ ಬಂದ್ರ ನೀವೇನು ಊಟ ಮಾಡ್ತಿರಲ್ಲ ಅದೇ ನೀಡ್ತೀರ ಅಂತ ಚಪ್ಪಾಳೆ ಬಾರಿಸಿ. ಚಪ್ಪಾಳೆ ಬಾರಿಸ್ರಲ್ಲ. ಇದು ಲಿಂಗ ಇಟ್ಟು, ಈ ಲಿಂಗ ಪೂಜೆ ಮಾಡುವಂತ ಇದು ಏನದ? ಅಂಗೈ ಅದ. ಇದಕ್ಕೆ ಮುಟ್ಟಿ ಹೇಳ್ತೀನಿ, ನಾ ಇನ್ನು ಮುಂದೆ ಬಿಸಿ ರೊಟ್ಟಿ ನೀಡ್ತೀನಿ ಅಂತ ಅನ್ನಂಗದ. ಅದರ ಸಲುವಾಗಿ ಯಾರಾದರೂ ಭಿಕ್ಷುಕರು ಬಂದ್ರೆ ನೀವು ಏನು ಊಟ ಮಾಡ್ತಿಲ್ಲ ಅದೇ ನೀಡ್ರಿ, ಅದು ಭಗವಂತ ಹೋಗಿ ಮುಟ್ತದ. ಅದ್ರ ಸಲುವಾಗಿ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಇಂಥ ಸಣ್ಣ ಹಳ್ಳಿಯಲ್ಲಿ ನಮ್ಮ ಪರಮ ಪೂಜ್ಯರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವ್ರು ಬರೇ ಮಠವನ್ನು ಕಟ್ತಾ ಇಲ್ಲ, ಭಕ್ತರ ಮನಸ್ಸನ್ನು ಕಟ್ಟುವಂತ ಏಕೈಕ ಪರಮ ಪೂಜ್ಯರು ಯಾರಪ್ಪ ಅಂತಂದ್ರೆ ನಮ್ಮ ಸಹಸ್ರ ಬ್ರಹ್ಮ ಸಿದ್ಧ ರೇಣುಕ ಶಿವಾಚಾರ್ಯರು. ಅವ್ರ ಚಿಕ್ಕ ವಯಸ್ಸಿನಲ್ಲಿ ಕೂಡ ನಾವು ನೋಡಿದ್ವಿ, ಬಹಳ ಒಳ್ಳೆ ನಮ್ಮ ಶ್ರೀಶೈಲ ಸನ್ನಿ ಜಗದ್ಗುರು ಮಹಾಸನ್ನಿಧಿ ಜೊತೆ ಬಹಳ ಒಡನಾಟ. ಈಗಿನ ರಂಭಾಪುರ ಜಗದ್ಗುರು ಅವರ ಒಂದು ಕರಕಲ ಸಂಜಾತರಂದ್ರೂ ಕೂಡ ತಪ್ಪಾಗಿಲ್ಲ. ಅವ್ರು ಯಾವತ್ತೂ ಕೂಡ ರಂಭಾಪುರ ಸನ್ನಿಧಿಯವರು ಅಂತಂದ್ರೆ ಅವ್ರ ಮೇಲೆ ಬಹಳ ಪ್ರೀತಿ. ಓಂಕಾರ ಬೇನೂರು ಸ್ವಾಮೀಜಿಯವರು ಅಂದ್ರೆ ರಂಭಾಪುರ ಸನ್ನಿಧಿಯವರು ಬಹಳ ಪ್ರೀತಿ ಅಂತ ಪರಮ ಪೂಜ್ಯರು, ಅವರ ಸ್ನೇಹ ಜೀವಿಗಳು. ಇವತ್ತು ದಿವಸ ಅವರು ಈ ಮಠಕ್ಕೆ ಬರಕ್ಕಿಂತ ಮುಂಚೆ ಈ ಮಠ ಏನೂ ಇರಲಿಲ್ಲ ಅಂತ ನಾವು ಕೇಳಿದ್ವಿ. ಬಹಳ ಸರಿ ಬರ್ರಿ ಬರ್ರಿ ಅಂತಂದಾಗ ನಾನು ಬರಕ್ಕಾಗ್ಲಿಲ್ಲ. ಆದ್ರೆ ಇವತ್ತಿನ ದಿವಸ ಅವರ ಮಾಡಿರುವಂತ ಕಾರ್ಯಗಳನ್ನು ನೋಡಿ, ಈ ಮಠದ ಅಭಿವೃದ್ಧಿಯನ್ನು ನೋಡಿ ನಮ್ಗೆ ಎಷ್ಟು ಸಂತೋಷ ಆಗಿದೆ. ಒಂದು ಗಿಂಡಿ ಹಾಲು ಕುಡಿದಂತ ಸಂತೋಷ ಇವತ್ತಿನ ದಿವಸ ನಮಗಾಗಿದೆ. ಪರಮ ಪೂಜ್ಯರ ಜೊತೆಗೆ ಯಾವತ್ತೂ ಕೂಡ ಇರ್ರಿ. ಅವ್ರು ಏನು ಆದೇಶ ಮಾಡ್ತಾರೆ ತಾವೆಲ್ಲ ಕೇಳ್ರಿ. ನಿಮ್ಗೆ ಒಂದು ಮಾತನ್ನ ಬೇನೂರು ಜನರಿಗೆ ಒಂದು ಮಾತನ್ನ ಹೇಳ್ತಾ ಇದೀನಿ. ಬಹಳ ಅವರಿಗೆ ಬಹಳ ಒಳ್ಳೆಯ ಸ್ವಾಮೀಜಿಯವರು. ನೀವೇನು ಮಾಡಿ, ನಿಮ್ಗೆ ಮೂರು ಜನ ಮಕ್ಕಳದ ಅಂತ ತಿಳ್ಕೊಳ್ರಿ. ನಮ್ಮ ನಾಲ್ಕನೇ ಮಗ ಯಾರಂತಂದ್ರ ನಮ್ಮ ಸಿದ್ಧ ರೇಣುಕ ಶಿವಾಚಾರ್ಯ ಅಂತ ತಿಳ್ಕೊಂಡು ನೀವೆಲ್ಲ ಜೀವನ ಮಾಡ್ರಿ. ಯಾಕಂದ್ರ ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ ಅಂತ ಹೇಳ್ಯಾರ. ಅಗಜೆ ತನ್ನ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದ್ರು ಎಂಬ ಮಾತನ್ನು ಹೇಳಿದ್ದಾರೆ. ಅದ್ರ ಸಲುವಾಗಿ ಅವ್ರ ತಂದೆ ತಾಯಂದ್ರು ಯಾರಪ್ಪ ಅಂತಂದ್ರೆ ಸಮಸ್ತ ವೆಂಕಟ ಬೇನೂರಿನ ಎಲ್ಲಾ ದೈವ ಅವರ ತಂದೆ ತಾಯಂದ್ರು. ಅವ್ರಿಗೇನು ಕಷ್ಟ ಬಂದ್ರೆ ನೀವೇ ಯಾವತ್ತೂ ಕೂಡ ಅವ್ರ ಜೊತೆ ಇರಬೇಕು. ಇವತ್ತಿನ ದಿವಸ ಬಹಳ ಒಳ್ಳೆಯ ಪರಮ ಪೂಜ್ಯರು. ಎಷ್ಟೇ ಕಷ್ಟ ಇದ್ರೂ ಕೂಡ ಒಂದು ಏನಾದ್ರೂ ಅವ್ರಿಗೆ ಒಂದೇ ವಿಚಾರ, ನಮ್ಮ ಊರು ಬೆಳಿಬೇಕ್ರಿ, ನಮ್ಮ ಮಠ ಬೆಳಿಬೇಕು, ನಾವ್ ಏನಾದ್ರೂ ಸಾಧನೆ ಮಾಡ್ಬೇಕು ಎಂಬ ಮಾತನ್ನು ಯಾವತ್ತೂ ಕೂಡ ಹೇಳ್ತಾರೆ. ಅಂತ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಯಾವತ್ತೂ ಕೂಡ ಇರಲಿ ಅಂತ ತಿಳಿಸಿ ಈ ಸಮಾರಂಭಕ್ಕೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ.